ದೇಶ ಕಂಡಂಥ ಉಕ್ಕಿನ ಬಂದು ಚಿಕಿತ್ಸೆಯನ್ನು ಪಡ್ಕೊತಿದ್ದಾರೆ, ಪ್ರತಿಫಲನ ಪಡ್ಕೊತಿದ್ದಾರೆ. ಮತ್ತು ಕಣ್ಣಿನ ಪರೀಕ್ಷೆಯಿಂದ ಕಣ್ಣಿನ ಪರೀಕ್ಷೆ ಮಾಡ್ತೇವೆ, ಮತ್ತು ಕ್ಯಾನ್ಸರ್ ಪರೀಕ್ಷೆ, ಎಲ್ಲ ದೇಹದ ಅಂಗಾಂಗಗಳ ಪರೀಕ್ಷೆಯನ್ನು ಮಾಡಿ ಅವರಿಗೆ ಕಾಯಿಲೆಗಳಿದ್ದರೆ ಉಚಿತ ಔಷಧಿಗಳನ್ನು ಕೊಡ್ತೇವೆ. ನಂತರ ಅವರ ಕಣ್ಣು ಪ್ರಾಬ್ಲಮ್ ಇದ್ದರೆ ಆಪ್ರೇಷನ್ ಮಾಡಿಸ್ತೇವೆ ಉಚಿತವಾಗಿ. ನಂತರ ಸ್ಪೆಕ್ಸು ಅನ್ನ ಕನ್ನಡಕವನ್ನು ಕೂಡ ಫ್ರೀಯಾಗಿ ಕೊಡ್ತೇವೆ. ಅವರ ಇಂದಿರಾ ಗಾಂಧಿಯವರ ಬರ್ತ್ಡೇ ಅಂಗವಾಗಿ ನಾವು 3 ವರ್ಷದಿಂದ ಈ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅವರ ಬರ್ತ್ಡೇಯನ್ನು ಇನ್ನೂ ಅದ್ಧೂರಿಯಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. ಇದಕ್ಕೆ ಸಹಕಾರ ಮಾಡಿದ್ದ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಪುರಸಭೆಯ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗಕ್ಕೂ ಮತ್ತು ನಮ್ಮ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಮತ್ತು ಏನು ಸದಸ್ಯರುಗಳಿಗೂ ಮತ್ತು ಹೊಸ ಬೆಳಕು ಟ್ರಸ್ಟ್ನ ಅಧ್ಯಕ್ಷರಿಗೂ ಸದಸ್ಯರುಗಳಿಗೂ ಎಲ್ಲ ವಂದನೆ ಹೇಳ್ತೇನೆ. ಮತ್ತು ಈ ವಿಚಾರವಾಗಿ ಏನು ಈ ಏನು ನಮ್ಮ ಶಿಬಿರದ ಒಂದು ವಿಚಾರಕ್ಕೆ ಎಲ್ಲ ನನ್ನ ಸ್ನೇಹಿತರುಗಳು ಮತ್ತು ನನ್ನ ಬಂಧುವರ್ಗದವರು ಬಂದು ಸಹಾಯಕ್ಕೆ ನಿಂತಿದ್ದಾರೆ. ಅವ್ರುಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳು ಹೇಳ್ತೇನೆ. ಹೌದು, 3 ವರ್ಷದಿಂದ ನಡ್ಸ್ಕೊಂಡ್ಬರ್ತಿದ್ದೀವಿ ಇಂದಿರಾ ಗಾಂಧಿಯವರ ಬರ್ತ್ಡೇನ. ಈ ವರ್ಷನೂ ಸ್ವಲ್ಪ, ಹೋದ ವರ್ಷ ಎಲ್ಲ 600, 800, 1000 ಜನ ಆಗಿದ್ದಾರೆ. ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ. ಮುಂದಿನ ದಿನಗಳು ಇನ್ನೂ ಹೆಚ್ಚಾಗ್ತವೆ. ಇದೇ ರೀತಿ ನಡ್ಸ್ಕೊಂಡು ಹೋಗ್ತೇವೆ.
ಜಿಗಣಿ ಪುರಸಭೆ ಬಾಂಧವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಏನಿವತ್ತು ನಮ್ಮ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ, ಉಕ್ಕಿನ ಮಹಿಳೆ ಅಂತ ಹೆಸರುವಾಸಿಯಾಗಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ, ಅಂದರೆ 108ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಜಿಗಣಿ ಗ್ರಾಮದಲ್ಲಿ ಇವತ್ತು ಹೊಸಬೆಳಕು ಟ್ರಸ್ಟ್ ವತಿಯಿಂದ ಹಾಗೂ ಜಿಗಣಿ ವಿನೋದ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದು 3 ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ದೀವಿ. ಹಾಗೆಯೇ ಈ ವರ್ಷ ಕೂಡ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ವಯಸ್ಸಾದಂತಹವರು ಹಾಗೂ ಎಲ್ಲ ಪ್ರಜೆಗಳು ಬಂದು ಇಲ್ಲಿ ಕಣ್ಣಿನ ಪರೀಕ್ಷೆ, ಆಮೇಲೆ BP sugar test, ಮತ್ತು ಈ ಸರಿ ವಿಶೇಷವಾಗಿ ಕ್ಯಾನ್ಸರ್ ಪರೀಕ್ಷೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಹಾಗೂ ಮತ್ತು ಡೆಂಟಲ್ ಕ್ಲಿನಿಕ್ ವತಿಯಿಂದ ಒಂದು ಪರೀಕ್ಷೆ ತಪಾಸಣೆ ಮಾಡ್ತಾಯಿದ್ದೀವಿ. ಎಲ್ಲರೂ ಈ ಭಾಗದ ಜನಗಳೆಲ್ಲ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಬಂದು ಎಲ್ಲ ಪಾಲ್ಗೊಂಡು ಇದರ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಬಂಧುಗಳೇ ನಮಸ್ಕಾರ. ಇವತ್ತು ಜಿಗಣಿ ಸುತ್ತಮುತ್ತಲಿನ ಜನತೆಗೆ ಮಹಾಸುದಿನ. ಉಕ್ಕಿನ ಮಹಿಳೆ ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ 108ನೇ ಜನ್ಮದಿನ ಆಚರಣೆ ಮತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಜಿಗಣಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು 3ನೇ ವರ್ಷದ ಯಶಸ್ವಿ ಶಿಬಿರ. ಈ ಹಿಂದೆ ನಡೆದ 2 ವರ್ಷದ ಶಿಬಿರಗಳಲ್ಲಿ 600 ಜನಕ್ಕೂ ಹೆಚ್ಚು ಜನರಿಗೆ ಉಚಿತ ಆರೋಗ್ಯ ತಪಾಸಣೆ, 200 ಜನಕ್ಕೂ ಹೆಚ್ಚು ಜನರಿಗೆ ಉಚಿತ ಕನ್ನಡಕಗಳೆಲ್ಲ ಕೊಡಿಸಿದ್ವಿ. ಆ ಮಹಾತಾಯಿಯ ಹೆಸರಲ್ಲಿ ಜನ್ಮದಿನ ಆಚರಣೆ ಮತ್ತು ಆರೋಗ್ಯ ಶಿಬಿರ ಮಾಡ್ತಾ ಇರೋದು ಈ ಬೆಂಗಳೂರು ವಿಭಾಗದಲ್ಲಿ ನಾವೇ ಮೊದಲಿಗರು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾಯಿದೆ ಮತ್ತು ಒಂದು ಗೌರವನೂ ಕೂಡ ತರ್ತಾ ಇದೆ. ಈ ಬೃಹತ್ ಉಚಿತ ಆರೋಗ್ಯ ತಪಾಸಣಾದ ಶಿಬಿರವನ್ನು ಸಹೋದರ ಜಿಗಣಿ ವಿನೋದ್ರವರು, ಸಾಯಿ ವಿನೋದ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಮತ್ತು ಜಿಗಣಿ ಪುರಸಭಾ ಸದಸ್ಯರು ಇವರ ನೇತೃತ್ವದಲ್ಲಿ Hosabelaku trust, Sai Vinod charitable trust, ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಇತರೆ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ. ಇವತ್ತು ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರಿಂದ ಮಕ್ಕಳ ರೋಗ, ಸ್ತ್ರೀ ರೋಗ, ಡರ್ಮೆಟಾಲಜಿ, ಸಾಮಾನ್ಯ ರೋಗಗಳ ತಪಾಸಣೆ, ಉಚಿತ ECG ಮುಂತಾದ ಚೆಕಪ್ ಮಾಡಿ ಅಗತ್ಯ ಇರೋರಿಗೆ ಉಚಿತ ಔಷಧಿಯನ್ನು ವಿತರಣೆ ಮಾಡ್ತಾಯಿದ್ದಾರೆ. ಶ್ರೀ ವೆಂಕಟೇಶ್ವರ ಡೆಂಟಲ್ ಕಾಲೇಜು ವತಿಯಿಂದ ಕಂಪ್ಲೀಟ್ ದಂತ ಚಿಕಿತ್ಸೆ ಇದ್ದು ಅವರಿಗೆ ಪರೀಕ್ಷೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದವರಿಗೆ ಆಸ್ಪತ್ರೆಯಲ್ಲಿ ಹಲ್ಲು ಕೀಳುವುದಾಗಲಿ, ಹಲ್ಲು ಕಟ್ಟುವುದಾಗಲಿ ಅಥವಾ ಹಲ್ಲು ತುಂಬುವುದಾಗಲಿ 90% ರಿಯಾಯಿತಿ ದರದಲ್ಲಿ ಆಗುತ್ತೆ. ವಿಠಲ ಕಣ್ಣಿನ ಆಸ್ಪತ್ರೆ ವತಿಯಿಂದ ಕಣ್ಣಿನ ಪರೀಕ್ಷೆ ಮಾಡಿ ಅಗತ್ಯವಿದ್ದವರಿಗೆ ಇವತ್ತು 8 ದಿವಸಕ್ಕೆ ಅಂದರೆ ನೆಕ್ಸ್ಟ್ ಬುಧವಾರ ವಿನೋದ್ ಅವ್ರ ಕಡೆಯಿಂದ ಉಚಿತ ಕನ್ನಡಕ ವಿತರಣೆ ಇರುತ್ತೆ. ಮತ್ತು ಪೊರೆ ಆಪ್ರೇಷನ್ ಅಗತ್ಯವಿದ್ದವರಿಗೆ ಕರ್ಕೊಂಡೋಗಿ ವಿಠಲ ಕಣ್ಣಿನ ಆಸ್ಪತ್ರೆ ಅಲ್ಲಿ ಆಪ್ರೇಷನ್ ಮಾಡಿಸಿ ಇಲ್ಲಿಗೆ ತಂದು ಬಿಡಲಾಗೋದು. ಮತ್ತು NCD ಸರ್ಕಾರಿ ಆಸ್ಪತ್ರೆ ಆನೇಕಲ್ ಇವರ ವತಿಯಿಂದ ಓರಲ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್, ಬಾಯಿನಲ್ಲಿ ಏನಿರುತ್ತೋ ಹಲ್ಲು ಕ್ಯಾನ್ಸರ್ ಆಗ್ಬೋದು, ದವಡೆ ಆಗಿರ್ಬೋದು, ಗಂಟಲು ಕ್ಯಾನ್ಸರ್ ಆಗಿರ್ಬೋದು ಅಥವಾ ನಾಲಿಗೆ ಕ್ಯಾನ್ಸರ್ ಕೂಡ ಇದೆ. ಇದೆಲ್ಲನೂ ಕೂಡ ಇಲ್ಲಿ ಚೆಕಪ್ ಮಾಡಿ ಅಗತ್ಯವಿದ್ದವರಿಗೆ ಸರ್ಕಾರಿ ಆಸ್ಪತ್ರೆಯ ಮುಖಾಂತರ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆಗೆ ಒಳಪಡಿಸಲಾಗೋದು. ಮತ್ತು ಇದೇ ಸಂದರ್ಭದಲ್ಲಿ ಹೊಸಬೆಳಕು ಟ್ರಸ್ಟ್ ಮತ್ತು ಸಾಯಿ ವಿನೋದ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೇತ್ರದಾನ ನೋಂದಣಿ, ಅಂಗಾಂಗ ದಾನ ನೋಂದಣಿ ಮತ್ತು ಅರಿವು ಕಾರ್ಯಕ್ರಮ ಕೂಡ ಇದೆ. ತಮ್ಮ ಮನೆಗಳಲ್ಲಿ ಆಕಸ್ಮಿಕವಾಗಿ ಸಾವು ಸಂಭವಿಸಿದರೆ ನೇತ್ರಗಳನ್ನು, ಕಣ್ಣುಗಳನ್ನು ಬೆಂಕಿಯಲ್ಲಿ ಸುಡದೆ, ಮಣ್ಣಲ್ಲಿ ಮಣ್ಣಾಗಿಸದೆ ದಾನ ಮಾಡಬೇಕಂತ ಹೇಳ್ಕೊತೀನಿ. ಈ 15 ದಿವಸದಲ್ಲಿ ಹೊಸರೋಡಲ್ಲಿ ಒಬ್ಬರ ದೇಹದಾನ ಮತ್ತು ನೇತ್ರದಾನ ಮಾಡಿದ್ದಾರೆ ಆಕ್ಸ್ಫರ್ಡ್ ಆಸ್ಪತ್ರೆಗೆ. ಇದೆಲ್ಲ 4 ದಿವಸ ಹಿಂದಗಡೆ ಸತೀಶ್ ಅಂತೇಳಿ ಹಾರ್ಗದೆಯವರು, ಅವರು ಕೂಡ ದೇಹದಾನವನ್ನು ಮಾಡಿದ್ದಾರೆ. ಸತ್ತ ಮೇಲೆ ಆ ದೇಹಗಳನ್ನು ಸುಡದೆ ದಾನ ಮಾಡಿದರೆ ಇತರರಿಗೆ ಪ್ರಯೋಜನ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಇಂದಿರಾಗಾಂಧಿಯವರ ಆರೋಗ್ಯ ಶಿಬಿರಕ್ಕೆ ಸ್ಪಂದಿಸಿದ ಎಲ್ರಿಗೂ ಮತ್ತು ಈ ಶಿಬಿರದ ವಿಚಾರವನ್ನು ಜನಸಾಮಾನ್ಯರಿಗೆ ತಲುಪಿಸಲು ಏನು ಮೀಡಿಯಾ ಹೆಲ್ಪ್ ಮಾಡಿದರು ಅವರೆಲ್ರಿಗೂ ಕೂಡ, ಆಯೋಜಕರಿಗೂ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತೇನೆ. Thank you.